ಅವರೇ ಅವರು ಸಮರ್ಥರಿದ್ದಾರೆ, ಅದನ್ನು ಫೇಸ್ ಮಾಡ್ಕೊತಾರೆ. ನೆಕ್ಸ್ಟು ನಂದು ಒಂದು ಮನವಿ ಕೂಡ ಅಷ್ಟೇ, ಯಾವುದೇ ಒಬ್ಬ ಸದಸ್ಯ ಯಾರು ಬೇಕಾದ್ರೂ ಕ್ವಶನ್ ಹಾಕ್ಬೋದು. ಪ್ರಶ್ನೆಗಳು ಒಂದು ಸೀಮಿತ ಮಾಡ್ರಿ. ಈಗ ನಮಗೂ ಅಷ್ಟೇ, ವಿಧಾನಸಭೆಯಲ್ಲಿ ಚುಕ್ಕೆ ಗುರುತಿನ ಪ್ರಶ್ನೆ ಒಂದೇ ಕೊಡೋದು ನಮಗೆ, ಗಮನ ಸೆಳೆಯೋದು ಎರಡು ಕೊಡುವಂಥದ್ದು. ಈ ಥರ ಒಬ್ಬೊಬ್ಬರು ಹತ್ತು ಇಪ್ಪತ್ತು ನೀವು ಕೊಡುವಂಥದ್ದು ಬೇಡ, ಕನಿಷ್ಠ ಒಂದು ಎರಡೋ ಮೂರೋ ಬೇರೆಯವ್ರ ಕೈಲಿ ಹಾಕ್ಸ್ಕೊಳ್ಳಿ. ಬೇಕಾದರೆ ಸೀಮಿತ ಮಾಡಿ ತಾವು ಬೋರ್ಡಲ್ಲಿ ತೀರ್ಮಾನ ತಗೊಂಡು ಪ್ರಶ್ನಾವಳಿಯನ್ನು ಸಾಮಾನ್ಯ ಸಭೆಯಲ್ಲಿ ಕೇಳಬೇಕಾದ್ರೆ ಲಿಮಿಟಾಗಿ ಪ್ರಶ್ನೆಗಳನ್ನು ಕೇಳಿ, ಒಂದರಲ್ಲೇ ಕೇಳ್ಕೊಳ್ಳಿ, ಏನು ತೊಂದರೆ ಇಲ್ಲ. ಹತ್ತತ್ತು ಕೇಳಿಕೊಂಡು ಅದು ಬೇರೆಯವ್ರಿಗೂ ಕೂಡ ಆಭಾಸ ಆಗೋದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿ ಈ ಸೊಸೈಟಿಯನ್ನು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ರಿ. ನಿಮ್ಮ ಕೈಯಲ್ಲಿ ಇಡೀ ಹಣವನ್ನು ರೈತರ ಹಿತಾಸಕ್ತಿಯಲ್ಲಿ ನೀವು ಕೊಟ್ಟಿದ್ದೀವಿ. ರೈತರು ಏನಾದರೂ ಸಲಹೆ ಕೊಡ್ರಿ, ಇನ್ನೂ ಸ್ವಲ್ಪ ಲೋನ್ ಜಾಸ್ತಿ ಕೊಡಬೇಕಾ, ಇನ್ನೇನಾದರೂ ಮಾಡಬೇಕಾ, ತಾವು ಆ ಸಲಹೆಗಳನ್ನು ಕೊಡ್ರಿ. ಅದನ್ನು ಪರಿಶೀಲನೆ ಮಾಡಿ ಆ, ಆಡಳಿತ ಮಂಡಳಿ ತೀರ್ಮಾನವನ್ನು ತಗೊಂತಾರೆ ಅಂತೇಳಿ ತಾವು ಭಾಳ ತುಂಬ ಚೆನ್ನಾಗಿ ಅತ್ಯುತ್ತಮವಾಗಿ ತಾವೆಲ್ಲ ಕೂಡ ಕೆಲಸವನ್ನು ಮಾಡಿದಿರಿ. ಜೊತೆಯಲ್ಲಿ ಕೆಲವು ರೇಷನ್ ಅಂಗಡಿಗಳು ಸ್ವಲ್ಪ.